ಇಲ್ಲಿ ಈಸಿ ಅನ್ಸ್ತು.
ಮತ್ತೊಂದು ಫಾಲ್ಸಿ ಹೋಗುವಳಿ ಒಂದ್ ಬದಿಗೆ ಬಂದ್ರು. ಇದೇ ಈ ಈ ನನ್ ಮಗ ದಾರಿ ತೋರ್ಸಮ್ಮ ಅಂತ ಬಂದು ಒಂದ್ ಬದಿಗೆ ಒಂದ್ ಯಾರ್ದೋ ಮನೆ ಬಾಗ್ಲಿ ಬಂತು.
Falls next level,
ಅಲ್ಲಿಂದ ಮತ್ತೆ ಗಾಡಿ ತಿರ್ಸಿ ಮತ್ತೆ ಅದೇ ರೆಡಿ ಹೋಗ್ತಾ
falls next level.
ಅವು ಹೊರಬದೇವು ಬಂದೆ ಹೋದ.
ಇದ್ದ ಈಗ. ಆ ಅದೇ ಎಲ್ಲಿಯಾರೋ ಬಂದೋದ್ರು. ನಮ್ಮಲ್ಲಿ ಆಲ್ರೆಡಿ ಒಂದ್ಸಲ ನೋಡ್ದವ ಇವ.
ಅದೆಲ್ಲ ಮೂರು ವರ್ಷದ ಹಿಂದೆ
ಹಾ
ಚೇಂಜ್ ಆಯ್ತು, ರೋಡ್ ಚೇಂಜ್ ಆಯ್ತು, ಚೇಂಜ್ ಆಯ್ತು.
ಆಗ್ತದೆ, ಚೇಂಜ್ ಆಯ್ತಿಲ್ಲ ರೋಡು, ನಗರೀಕರಣ ಆಗಿಲ್ಲಲ್ಲ.
ಈ ರೋಡ್ ಪಾಲ್ಸಿ ಹೋಗದೆ ಆಗಿತ್ತು, ಈಗ ಅವ್ರ ಮನೆಗೆ ಮಾಡ್ಕೊಂಡಿದ್ದವು.
ಹಾ ಫಾಲ್ಸ್ ಹಿಂದೆ
ಹಾ ಮೂರ್ ವರ್ಷದಿಂದ ಅಣ್ಣ ಈ ರೋಡ್ ಪಾಲ್ಸಿ ಹೋಗೋದೇ ಆಗಿತ್ತು, ಈಗ ಅವ್ರು ತಿರ್ಸ್ಕೊಂಡಾರೆ.
ಇಲ್ಲ ಇಲ್ಲ ಮೂರು ವರ್ಷದಿಂದ ಇವ್ರ ಮನೆಗೆ ಒಪ್ಪಲ್ ರಸ್ತೆ ಇತ್ತಿಲ್ಲ, ಅಲ್ಲಿ ಒಂದೇ ರಸ್ತೆ ಇತ್ತು ನೇರ.
ಅವ್ರಿಗೆ ಹಾಡ್ತಿದ್ರು ಅಲ್ಲಿ ಮೇಲಿಂದ ಫಾಲ್ಸಿಂದ, ಅಲ್ಲ ಕ್ರಾಸ್
ಹ್ಮ್
ಡ್ರೋನ್
ಅಲ್ಲಿ ಅಲ್ಲಿ ತೆಪ್ಪ ತೆಪ್ಪ
ಇಂದ ಹಾರ್ತಿದ್ರು ಮೇಲೆ ತೆಪ್ಪ. ಅದು ಇಲ್ಲೆಲ್ಲ ಮುಳುಗಡೆ ಪ್ರದೇಶ. ರೋಡ್ ನೋಡಿ ಸಖತ್ತದೆ, ಫುಲ್ ಆಫ್ ರೋಡ್. ಒಳ್ಳೆ ಕಾಡು, ಹ್ಮ್ ಒಳ್ಳೆ ಕಾಡು, ನೆಚ್ಚಿನ ಬೀಡು.
ಸ್ವಲ್ಪ ಮುಂದುವರಿ ಹೋಗಿ ಗಾಡಿ ತಿರ್ಸಲ್ ಜಾಗ ಇತ್ಕೊಳ್ಳೆ
ತಿರುಪತಿ ನದಿ ಬಂತು, ಇಲ್ಲಿ ಬಂತು ನೋಡಿ, ನದಿ ಕಾಣಿಸ್ತಾ ಇದೆ.
ನೋಡ.
ಆ ನದಿ ಗದ್ದೆ ಅಲ್ಲ ಅದು, ಅದು ಎಂತ ನದಿ?
ಹಾ ಕರೆಕ್ಟ್.
ಅದು ಗದ್ದೆ ಸುಮ್ಮನಿರೋ,
ಅಲ್ಲ ಹೊಳೆ ಹೊಳೆ ನೀರ್ ನೀರ್ ನೀರಿತ್ತು
ನೀರ್ ಕಾಣ್ತು ನಂಗೆ.
ಅದು ಗದ್ದೆ ಅದು.
ಅಂದ್ರೆ ನೋಡು, ನೀರಿನ ಆಸರೆ ವಾಟರ್ ಸೋರ್ಸ್.
ಈಗ ಈಗ ಯಾರ ಮನೆ ಬಂದತ್ತೀಗ? ಆ ಈಗ ಯಾರ ಮನೆ ಬಂದತ್ತು? ಅವಾಗ ಯಾರ್ದ ಮನೆ ಹೋಗಿದ್ದೇವಲ್ಲ, ಈಗ ಯಾರ ಮನೆ?
ಸಂಕ್ರಾಂತಿ
ಇದು ಸಂಕ್ರಮಣ ಮನೆ ಅಂತ. ಇಲ್ಲೇ ತಿರ್ಸಿಸಲಾಗಿತ್ತು, ಒಂದಿನ್ಚೂರು ಮುಂದೆ ಹೋಗಿ ತಿರ್ಸೋದ್ಕಂತ.
ಬೇಡ ಬೇಡ ಮುಂದೋಗೋಣ. ಏ ಯಾವತ್ತು ಹಾ down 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 ಬಂದು
ಏ ಇದೇ ಅಕ್ಕ ಡೌನು. down ಬಂತ, ಇದೊಂದೇ ಡೌನ್ ನೋಡಿ.
Down down Manoj down.
ಇದೇನಾ ದೊಡ್ಡ ಡೌನು? ಇದು ದೊಡ್ಡ ಇದೆಲ್ಲ
ವಾ ಹಾ ದೊಡ್ಡ
ಆಯ್ಕು.
ಬಂದ್ ಮಾಡ್ಕೊಂಡು
ಏ ಮತ್ತೆಲ್ಲ ಬಂದು
ನಡಿ.
ಇಲ್ಲ ಇಲ್ಲ ಇದೆ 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 ಗಾಡಿ ಎಲ್ಲ ಇಟ್ಟಾರಲ್ಲ.
ಹೌದನಾ?
ಹೌದಂಗ್ ಕಾಣ್ತಲ್ವ, ಅವಾಗ ಒಂದ್ ಮರ ಬಿದ್ಕೊಂಡಿತ್ತು. ಏ ಹೋಗ ಹೋಗ, ಇದಲ್ಲ ಇದಲ್ಲ, ನಾವ್ ಮರ ಬೇರೆಯವ್ರಿಗೆ ಬೈಕ್ ತಗೊಂಡ್ ಹೋಗಿದ್ದೆ.
ಏ ಅಡ್ರಗ ಪಟ್ಟ ಮತ್ತೆ
ಏ ಪಕ್ಕ ಇದೆ, ಇಲ್ಲ ಲೆಫ್ಟಿಗೆ, ಇಲ್ಲ ಲೆಫ್ಟಿಗೆ, ಲೆಫ್ಟ್ ರೈಟಿಗೆ ಪಾಸ್.
ಪಕ್ಕ ಅಲ್ಲ ಇಲ್ಲ ಲೆಫ್ಟಿಗೆ ಅಂತ ಚಂದ್ರ, ಇಲ್ಲ ಇಲ್ಲ ಲೆಫ್ಟ್ ಲೆಫ್ಟಿಗೆ ಅಂತ.
ಏ ಪಕ್ಕ ಹತ್ತ ಹತ್ತ ನೀ ಹೆದರ ಫಸ್ಟ್ ಗೇರ್ ಹಾಕುವ.
ನಾವು ಅದಕ್ಕೆ ಕಾರ್ ಇಟ್ಟಕ್ಕೆ ಹೋಯ್ಕು. ರೋಡ್ ಇಲ್ಲ
ನಾ ಅದಕ್ಕೆ ಹೇಳ್ದೆ
ಹೌದಲ್ಲೇ, ಹಿಂಗಿದ್ದೆ ಕಷ್ಟದ ಕಷ್ಟದ ರೋಡ್, ಕಷ್ಟದ ರೋಡ್ ಲೀಡ್ಸ್ ಟು
ಇಲ್ಲೇ, ರೋಡ್ ಇಲ್ಲ. ಬೇಡ ಸುಮ್ಮನೆ ಗೊತ್ತೈತಿಲ್ಲ, ಸುಮ್ಮನೆ ಇದು ಮಾಡೋದು
ಇಳ್ಕೊಂಡು ದುಡದ
ಎಮರ್ಜೆನ್ಸಿ ತೋರಿಸ್ತಾ ಇದ್ದದ್ದು
ಇಲ್ಲ. ಟು ಟು ಅಂದ್ಕೊಳ್ಳೆ ಎಮರ್ಜೆನ್ಸಿ ವಿಮಾನ ಇದು.
ರೋಡ್.
ಆರೇಳು ಕಿಲೋಮೀಟರ್ ನಡೆಸ್ಬಿಟ್ಟಿಯಲ್ಲ ಮತ್ತೆ ಬೆಟ್ಟದಾಗೆ.
ನಾವು ನಾವು ತಾಳ್ಮೆ ಕಡ್ಕೊಳ್ಳ.
ಆ ಕಾರ್ ಮುಂದೆ ಹೋಗೋದಿಲ್ಲ ಆ ರಸ್ತೆಯಲ್ಲಿ ಹೇಳಿ ಕಾರ್ ಇಲ್ಲಿ ನಿಲ್ಸತ್ತೀಗ.
ವಾಟವಳಿ ಒಪ್ಪದು ಹಿಂಗೆ ಇತ್ತು.
ಹೌದು
ಹಾ ಅಲ್ಲ ಇವೆಂತ ನನ್ ಗೊತ್ತಾ, ಇಲ್ಲಿ ಅನ್ಕೊಂಡು ಅಣ್ಣ ರೈ ಲೆಫ್ಟ್ ಐತಿ ಪಾಲ್ಸ್ ಅಂತಾನೆ.
ಅಂದ ವಾಟರ್ ಸೇಮ್ ಹಿಂಗೆ.
ಪಾಟೆ ಹೊಳಿ ಒಪ್ಪದು ಸೇಮ್ ಹಿಂಗೆ ನೋಡಿವ್ ನಾವೆಲ್ಲ.
ವಾಟವಳಿ ಹತ್ರ ನಂಗೆ ಹಿಂಗೆ ಇತ್ತು, ಇಳ್ಕೊಂಡು ಹೋಗಿದ್ದು
ಹಾ
ಹಾ ನೆಟ್ ನಂಗೆ ಮುಂದೆ ಹೋಯ್ತು, ಎಲ್ಲ ಹೋಯ್ತು
ಸೇರ್ಕೊಂಡು.
ಆದ್ರೆ ಇದೇ ಸೇಮ್ ಬೆಟ್ಟ ಅಲ್ವಾ ಸ್ಟಾರ್ಟಿಂಗ್
ನೋಡಿ.
ಬಟ್ ಫುಲ್ ಡೌನ್ ಇತ್ತು ಒಂದೇ ಸಲ.
ಎಲ್ಲ. ಅಣ್ಣ ಇಷ್ಟೊತ್ತಕ ನಿದ್ರೆ ಮಾಡಿ ಗೆದ್ದಾನೆ.
ಆಲ್ಸನ್ ಆಲ್ಸನ್
ಪಾಲ್ಸಿನ ಸೌಂಡ್ ಕೇಳ್ತಾ ಆಲ್ಸ್ ಎಲ್ಲರೂ, ಯಾರಿಗೂ ಕೇಳ್ತಾ ಇಲ್ಲ. ಹುಲಿ ಹುಲಿ ಅಂತ ಕೂಗ್ತೈತಿ.
ಹುಲಿ ಅಲ್ಲ ಅದು, ಹುಲಿ ಗುರ್ಕೆ.
ಎಂತದ್ರ ಈ ರಸ್ತೆಗೆ ಹೋಗೋದನ್ರ? ಆ
ಹೌದಲ್ಲೇ ಹಿಂಗೆ ಆಗಿತ್ತು. ಸ್ಕೂಟಿಲಿ ಸ್ಕೂಟಿ ತಗೊಂಡು ಸ್ವಲ್ಪ ಗಟ್ಟ ಗಟ್ಟ ಇತ್ತು.
ಅವು ಅಲ್ಲೇ
ಸರಿಯಾ ಸರಿಯಾ ಅಂದ್ರೆ
ಅಲ್ಲ, ಹಿಂಗ್ ಮೇಲ್ಗಡೆಯಿಂದ ಜಿ ಪಿ ಎಸ್.
ಹಾ, ಆ ಥರ ನೋಡ್ಬೋದು. ನಮ್ಗೆ ಜಿ ಪಿ ಎಸ್ ನಡೆದಾಡುವ ಜಿ ಪಿ ಎಸ್ ಇದೆ ಇಲ್ಲಿದೆ,
ನೋಡಿ,
ಅಲ್ಲೊಂದ್ಸಲ
ನಡೆದಾಡುವ ಜಿ ಪಿ ಎಸ್
ತಪ್ಪು ಮಾಡೋದು ಸಹಜ
ಕಣ.
ಅಲ್ಲ,
ಕಣೋ.
ತಿದ್ದು ನಡೆಯೋನು ಮನೋಜ ಕಣೋ.
ಏ ಇಲ್ಲಿ ಬೈಕ್ ಹೋಗಿತ್ತನ?
ಇಲ್ಲಿ ಅದೇ ಸ್ಕೂಟಿ ಗರ್ಗರ್ ಗರ್ಗರ್ ಬಿಟ್ಟಿತ್ತಿಲ್ಲ, ಗರ್ಗರ್ ಮಾಡ್ಲಾಗಿದ್ದಿಲ್ಲ ಒಂದು ಸ್ಕೂಟಿ. ಇದ್ರ ನೆಕ್ಸ್ಟ್
ಮೂರು ವರ್ಷದಿಂದ
ಮೂರು ವರ್ಷ ಗರ್ಗರ್ ಬಿಟ್ಟಿದ್ದಿಲ್ಲೇ ಒಂದು ಸ್ಕೂಟಿ.
ಹಾ, ಇದು ಹಿಂಗೆಲ್ಲ ಇತ್ತಿಲ್ಲ ಪಕ್ಕವ ನಂಗಂತೂ ನಿಜ.
ಕಾರ್ ನಿಲ್ಸಿ ಮತ್ತೊಂದು ಫಾಲ್ಸ್ ನೋಡೋಳ ಹೊರಟಾಯ್ತು.
ಇಷ್ಟೆಲ್ಲ ದೂರ ಹಿಂಗೆಲ್ಲ ತಪ್ಪಿಲ್ಲ ಪಕ್ಕ ನಾ ಎಲ್ಲ ತಪ್ಪಿದ್ವಿ ಒಂದು.
ಈಗ
ಇಲ್ಲ, ಹಿಂದೆ ಒಂದು ರೈಟ್ ಇತ್ತು.
ಎಲ್ಲೊಂದು ದಾರಿ ತಪ್ಪಿ ಆಲ್ರೆಡಿ ಒಂದ್ ಬದಿಗೆ ಹೋಗಿ ವಾಪಸ್ ಬಂದಾಯ್ತು, ಈಗ ಮತ್ತೊಂದ್ ಬದಿಗೆ.
ಆ ಬೈಕ್ ಅಂತೂ ಕಂಡಿದ್ಲೇ ಇಲ್ಲ.
ಆದ್ರೆ ರೋಡ್ ಮಜಾ ಅದೇ, ಏನೋ ಒಂಥರ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಈ ರೋಡಲ್ಲಿದೆ. ವಾವ್,
ಈಗ ಕೈಲೆಲ್ಲ ಕುಟ್ಟಿ ಆದ ತಲೆಗೆ ಫುಲ್ ಕುಟ್ಟಿ ನೆನಪಾಗುತ್ತೆ. ರೋಡ್ ಚೆನ್ನಾಗಿ ಮಜಾ ಇದೆ ಹೇಳ್ತೇನೆ.
ನಿನ್ ಸುದ್ದಿ ಮನೋದ್ರು.
ತಡಿಯ ತಡಿಯ
ಹ್ಞೂ ತಡಿ ತಡಿ ತಡಿ.
ಆ
ಹ್ಞೂ
ಏ ಫಾಲ್ಸ್ ಸೌಂಡ್
ಹಾ ಹೌದೌದು, ಇಂಥ ಹರಿ ನದಿ ಹರಿಯ ಸೌಂಡ್ ಕೇಳೋದು ಹೌದು.
ಕಿಲೋಮೀಟರ್ ಗಟ್ಟಲೆ
ಹಾ, ಸಿಕ್ಕಾಬಿಟ್ಟೆ ದೂರ ಇರೋದು ಅದು.
ಫಾಲ್ಸ್ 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 ಕಂಡುಕೊಳ್ಳೋ ಪೋಸ್ಟ್ ಎಲ್ಲರಿಗಿಂತ ಖುಷಿ ಆಗ್ಬೋದು ನಾನೇ.
ಕೇಳ್ತೈತೆ.
ಈಗ ಮತ್ತೆ ಅದ ಕೊಟ್ಲು ಬಂತು ಹೊಟ್ಟೆ ಬಿಟ್ರೆ. ಈಗ ಸೌಂಡ್ ಹೋತಲ್ಲ ಪಾಲ್ಸಿಂದು.
ಹೋಟ್ಲಲ್ಲೇ ನಡ್ಕೊಂಡು ಹೋಗು.
ಹ್ಮ್ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಗದೆ ಗದೆ ಜಗ್ಗಿ.
ನಡೆ ಹೋಗೋದ್ ಹೋಗ ನಡೀರ ಇಲ್ಲ ಸ್ವಲ್ಪ ದೂರ. ಅಣ್ಣ ಹೆಂಗ್ ಜಿಗದ್ನಲ್ಲಿ ಚಂದ್ರು,
ಹ್ಮ್
ಎಲ್ಲ ಜಿಗದ್ರು, ನಾನು ಜಿಗಿತೀನಿ. ಅಲ್ಲ ನಡ್ಕ ಬಂದ್ರೆ ಅದು ಕಲ್ಲು ಹೊಳ್ಳೋದ್ರೆ ಅಂತ ಅಷ್ಟೆ. ಫಾಲ್ಸ್ ಇಲ್ಲೇನಾ? ಸ್ವಿಮ್ ಎಲ್ಲ ಮಾಡಲ್ಲ ನಾವು.
ನಿನ್ನ ಮನೇಲೆ ಮೀನು ಹೋಗ ಲಾಗ್ ಮಾಡ.
ಮತ್ತೆ ಹಿಂಗೆಲ್ಲ ಇಲ್ಲ ಅಂದ್ಮೇಲೆ ಶುರು ಮಾಡ್ಲಿ.
ಅಣ್ಣ ನಾನ್ ನಿಜ ಹಿಂಗೆಲ್ಲ ಬಂದೆ.
ಅಲ್ಲಿ ಫಾಲ್ಸ್ ಕಾಣಿಸ್ತಾ ಇದೆ ನೋಡಿ ಸಣ್ಣಕ್ಕೆ, ನಿಮ್ಗೆ ಕಾಣಿಸ್ತಾ ಇದೆ ಎಲ್ಲ ಗೊತ್ತಿಲ್ಲ. ನಾವೀಗ ಈ ರೋಡಲ್ಲಿ ಕೆಳಗಿಳಿದು ಹೋಗುವ ಬುಡಕ್ಕೆ ಅವ್ರ ಹತ್ರ ನೋಡಿ ಇಳಿದು ಇಳಿದು ಬಂದ್ರ ವಾವ್, ಈ ವ್ಯೂ ಪಾಯಿಂಟ್ ಅಲ್ಲ ಫಾಲ್ಸ್ ಮಸ್ತ್ ಕಾಣಿಸ್ತದೆ. ಇನ್ನು ಕೆಳಗೋದ್ರೆ ಚಂದ ಕಾಣಿಸ್ತದೆ ಎಲ್ಲ ಗೊತ್ತಿಲ್ಲ, ಇಲ್ಲಿ ಮಾತ್ರ ಫಾಲ್ಸು ಅದ್ಭುತ
ಅದ್ಭುತ.
ಅದ್ಭುತ ಫಾಲ್ಸ್ ಮಾತ್ರ. ಸಖತ್ತದ ಫಾಲ್ಸು ನೋಡಿ. ಒಂದೇ ದಿನ ಇಂಥ ಅದ್ಭುತ ಮತ್ತೊಂದು ಫಾಲ್ಸು. ವಾವ್, ಚಂದದ ಇದು ಫಾಲ್ಸ್ ನೋಡಿ, ಎಂತ ಮಸ್ತ್ ಅದ, ಕ್ರೇಜಿ. ಹಿಂಗ್ ಈ ಬದಿಗೆ ವ್ಯೂ ಮಸ್ತ್ ಅದ, ಫಾಲ್ಸು ಅದ್ಭುತ. ವಾವ್, ನಮ್ಮ ಅದ್ಭುತ ಎರಡನೇ ಫಾಲ್ಸ್ ಇವತ್ತಿಂದು. ಫಾಲ್ಸ್ ಮಾತ್ರ ಮಸ್ತ್ ಅದ ನೋಡಿ, ಚಲೋ ಇಲ್ಲ? ಬಹಳ ಚಲೋ ಅದ ಫಾಲ್ಸ್. ಅಲ್ಲಿ ಆ ಸ್ಟೆಪ್ ಒಂಥರ ಮಸ್ತ್ ಕಾಣ್ತದೆ ಕೆಳವರೆಗೂ ಹಂಗೆ. ನಾವೀಗ ಸುಮಾರು ಫಾಲ್ಸಿನ ಅರ್ಧದಲ್ಲಿದ್ರು, ಇನ್ನು ಕೆಳಗೆ ಹೋಗ್ಬಹುದೇನಾ ಬೇಡ ಅಂತ ರಿಸ್ಕ್ ಅಲ್ಲ ನಮ್ಗೆ. ಯಾರು ಹಂಗಿದ್ದೆಲ್ಲ ಸಾಹಸ ಮಾಡಕ್ ಹೋಗ್ಬೇಡಿ, ಚಲೋ ಕಾಣ್ತದೆ, ನಿಂತ್ಕ ನೋಡಿ ಅಷ್ಟೇ. ಫಾಲ್ಸ್ಗೆ ಟಾಟಾ. ಹಾ, ಇದೇ ರೋಡಲ್ಲಿ ಎಲ್ಲ ಹತ್ತು ಹೋಗುದು ಈಗದೇ, ಮತ್ ಮೇಲೆ ಹತ್ತದ ಹಬ್ಬ ಚಲೋ ಸುಸ್ತಾಗ್ತದ ಮತ್ತೀಗ. ಆದ್ರೆ ಅಷ್ಟೇನು ಕಷ್ಟ ಇಲ್ಲ ಇದು, ಫಾಲ್ಸ್ ಚಲೋ ಇತ್ತು ನೋಡಿ. ಬೆಟ್ಟದಲ್ಲಿ ಕಲ್ಲೆಲ್ಲವ ಚಂದ ಮಾಡಿ ಹಿಂಗೆಲ್ಲ ಕಟ್ಟಿಟ್ಟಾರೆ. ಎಂಥದ್ದು ಕಟ್ಟಿದೆ ಅಂತ ಗೊತ್ತಿಲ್ಲ ಇದೆಲ್ಲವ, ಆದ್ರೆ ಮಸ್ತ್ ಕಟ್ಟಿಟ್ಟಾರೆ. ಎಲ್ಲ ಮೇಲೆ ಹತ್ತಿ ಉಸಿರು ತೆಕ್ಕತಾ ಬರ್ತಾ ಇದ್ರು. ವಾವ್, ಈ ಮರ ಈ ಕಲ್ಲೆಲ್ಲ ನೋಡಿ ಒಂದ್ಸಲ ಅದ್ಭುತ ಇದ್ ಮಾತ್ರ. ಹ್ಯಾಂಗ ಅದು ಆ ಕಲ್ಲಿನ ಸುತ್ತ ಎಲ್ಲ ಹಿಂಗೆ ಹಿಂಗೆ ಬೆಳಕ್ ಬೆಳ್ಕೊಂಡು ಹೋಗುತ್ತೆ ನೋಡಿ. ಅಪ್ಪ, ಪ್ರಕೃತಿ ವಿಸ್ಮಯ ಅಂದ್ರೆ ಹೇಳೋದೇ ಅಲ್ಲ ಅದು. ಬೇಕಪ್ಪ ನೀನು. ಇದೆ ದೊಡ್ಡ ಬಂಡೆ ಕಲ್ಲು, ಅದ್ರ ಬುಡದಲ್ಲಿ ಹಿಂಗೆಲ್ಲ ಬೆಳೆದು ಮೇಲೆ ಹೋಗದೆ. ಹತ್ತಕ್ಕೆ ಚಲೋ ಆಗ್ತದಲ್ಲ ಮನೋಜ ನೋಡಿ. ವಾವ್, ಆ ಕಾರ್ ಹತ್ರ ಬಂದಾಯ್ತು. ಹೆಂಗಿತ್ತು ಫಾಲ್ಸು ಎಮ್ಜೆ?
ಸೈಕ್ ಸೈಕ್ ಎಲ್ಲ ಸೈಕ್ ಸೈಕ್ ಮಸ್ತ್ ಇತ್ತು.
ಹೆಂಗಿತ್ತು ಫಾಲ್ಸು ಬೈ? ಹೆಂಗಿತ್ತು ಫಾಲ್ಸು? ಆ ಓ ಇಂಗ್ಲೀಷ್, ಆಂಗ್ಲ ಭಾಷೆ.
ಚಿಲ್ಡ್ ಎಂಜಾಯ್ಡ್.
ಅಣ್ಣ ಅಣ್ಣ ಫಾಲ್ಸ್ ಹೆಂಗಿತ್ತಣ್ಣ?
ಭಯಂಕರ.
ಭಯಂಕರ. ಓ ಓ ಭಯಂಕರ.
ನೀರಲ್ಲಿ.
ಸರಿ ಹೋಗುವ.